ಗೊಬ್ಬರ ಪೂರೈಕೆ ಮಾಡಲೇಬೇಕು. ಸಮರ್ಪಕವಾಗಿ ಯೂರಿಯಾ ಮತ್ತು ಡಿಎಪಿ ಅನ್ನು ವಿತರಣೆ ಮಾಡಲು ವಿಫಲವಾಗಿರುವ ಕೃಷಿ ಇಲಾಖೆ ಹೇಳಿ ಧಿಕ್ಕಾರ. ಅಯೋಗ್ಯ ಕೃಷಿ ಮಂತ್ರಿಗೆ ಹೇಳಿ ಧಿಕ್ಕಾರ. ಪ್ರತಿ ವರ್ಷ ರೈತರನ್ನು ಬೀದಿಗೆ ತಳ್ಳುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಯೂರಿಯಾಗಾಗಿ 24 ಗಂಟೆ ಬೀದಿಗೆ ತಳ್ಳುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಆದರೆ ಪ್ರತಿ ವರ್ಷ ನೋಡಿ, ಉತ್ತರ ಕನ್ನಡ ನಮ್ಮ ಈ ಕಡೆ ಕೋಲಾರ ಜಿಲ್ಲೆಗಳ ಉತ್ತರ ಕರ್ನಾಟಕದಲ್ಲಿ 24 ಗಂಟೆ ಯೂರಿಯಾಗಾಗಿ ಬೀದಿಗೆ ಬಂದಿತ್ತು. ಆದರೆ ರೈತರ ಪರಿಸ್ಥಿತಿಯನ್ನು ಸಮರ್ಪಕವಾಗಿ ನಿಭಾಯಿಸಲು ಒಂದು ಕೃಷಿ ಮಂತ್ರಿಗಳು ವಿಫಲ. ಇವಾಗ ರಾಜ್ಯ ಸರ್ಕಾರ ಹೇಳ್ತಾರೆ, ಕೇಂದ್ರ ಸರ್ಕಾರ ಒಂದು ಯೂರಿಯಾ ಕೊಡ್ತಾ ಇಲ್ಲ, DAP ಕೊಡ್ತಾ ಇಲ್ಲ ಅಂತ. ಅದು ಸಮರ್ಪಕವಾಗಿ ಅವರು DAPನೂ ಕೊಡ್ತಾ ಇದ್ದಾರೆ, ಯೂರಿಯಾನ ಕೊಡ್ತಾ ಇದ್ದಾರೆ. ಅದು ಇಲ್ಲಿ ಕಾಲ ಸಂತೆ
ರೈತರನ್ನು ಶೋಷಣೆ ಮಾಡುತ್ತಿರುವ ಅಯೋಗ್ಯ ರಾಜ್ಯ
ಅವರೆಲ್ಲ ಹಿಂದೆ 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 ಹಿಂದೆ
ಸರ್ಕಾರಂತೆ ಸರ್ಕಾರ, ಕಾನೂನಂತೆ
ನಾವಿಲ್ಲೇ ಇರ್ತೀವಿ, ನೀವು ಅಲ್ಲಿ
ಏತಕ್ಕಾಗಿ ಹೋರಾಟ?
ಬಿತ್ತನೆ ಬೀಜ ಕೊಡ್ತಾರೆ, ರಸಗೊಬ್ಬರ ಕೊಡಲ್ಲ. ಪ್ರತಿ ವರ್ಷ ಬೀದಿಗೆ ಬರಬೇಕಾಗ್ತಾ ಇದೆ. ಅದರ ಪರಿಸ್ಥಿತಿ ಏನಂದ್ರೆ, ಇವತ್ತು ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರದವ್ರು ಏನು ಮಾಡ್ತಾರೆ ಅಂದ್ರೆ, ಕೇಂದ್ರ ಸರ್ಕಾರವರು ಸಮರ್ಪಕವಾಗಿ ಯೂರಿಯಾ ವಿತರಣೆ ಮಾಡ್ತಾ ಇಲ್ಲ, ಅವಶ್ಯಕತೆ ತಕ್ಕಂಗೆ ಕೊಡ್ತಾ ಇಲ್ಲ ಅಂತೇಳಿ ಅವರು ಆರೋಪ ಮಾಡ್ತಾ ಇದ್ದಾರೆ. ನಾವು ಇವತ್ತು ರೈಲ್ವೆ ಸ್ಟೇಷನ್ ಮುಂದ್ಗಡೆ ಯಾಕೆ ಹೋರಾಟ ಮಾಡ್ತೀವಿ ಅಂದ್ರೆ, ಅತಿ ಜರೂರಾಗಿ ನಮ್ಮ ಒಂದು ಹೋರಾಟದ ಸುದ್ದಿ ಕೇಂದ್ರ ಸರ್ಕಾರ ತಲುಪಬೇಕಾದ್ರೆ ರೈಲ್ವೆ ಇಲಾಖೆ ಇಲ್ಲಾಂದ್ರೆ ಹೋಗ್ತಾರೆ.
ಸರ್ಕಾರ ಕಾನೂನಂತೆ ಕಾನೂನು. ರೈತರನ್ನು ಬೀದಿಗೆ ತಳ್ಳಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪ್ರತಿ ವರ್ಷ ರೈತರನ್ನು ಬೀದಿಗೆ ತಳ್ಳಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಈ ಕೂಡಲೇ ರೈತರ ಅವಶ್ಯಕತೆ ಗೊಬ್ಬರ ವಿತರಣೆ ಮಾಡಲೇಬೇಕು. ರೈತರ.
ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎಂಬ ಗಾದೆಯಂತೆ ಇವತ್ತು ಮುಂಗಾರು ಮಳೆ ಉತ್ತಮವಾಗಿದ್ದರೂ ಸಹ ರೈತರ ಮೊಗದಲ್ಲಿ ನಗು ಬಂದಿದೆ. ನಮ್ಮ ಹೊಲಗದ್ದೆಗಳನ್ನು ಹದ ಮಾಡಿಕೊಂಡು ಸರ್ಕಾರ ನೀಡಿರುವ ಬಿತ್ತನೆ ಬೀಜ ರಸಗೊಬ್ಬರಗಳಿಗೆ ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ಇನ್ನೇನು ಆ ಬಿತ್ತನೆ ಬೀಜ ಎಲ್ಲ ಕೊಟ್ಟಿದ್ದಾರೆ, ಅದನ್ನು ದಾಸ್ತಾನು ಮಾಡ್ಕೊಂಡಿದ್ದೀವಿ. ಆದ್ರೆ ಇವತ್ತು ರಸಗೊಬ್ಬರ ಕೊಡ್ತಾ ಇಲ್ಲ. ರಸಗೊಬ್ಬರಕ್ಕಾಗಿ ಪ್ರತಿ ವರ್ಷ ಯಾವುದೇ ಸರ್ಕಾರ ಇಲ್ಲ, ಅದೇ ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, JDS ಇರಲಿ, ಯಾವುದೇ ಸರ್ಕಾರ ಇರಲಿ, ರಸಗೊಬ್ಬರಕ್ಕಾಗಿ ಅಂಗಡಿಗಳ ಮುಂದೆ ಸಾಲುಗಟ್ಟಿ ನಿಲ್ಲಬೇಕಾದ ಪರಿಸ್ಥಿತಿ ಇದೆ. ಯಾಕೆ ಈ ತರ ಕೃತಕ ಅಭಾವ ಸೃಷ್ಟಿ ಮಾಡ್ತಾ ಇದ್ದಾರೆ? ಇಲ್ಲ ಕೃಷಿ ಮಂತ್ರಿಗಳೇನಾದ್ರು ಖಾಸಗಿ ಕಂಪನಿಗಳು ಮತ್ತು ಖಾಸಗಿ ಅಂಗಡಿಗಳ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ಯೂರಿಯಾವನ್ನು ರೈತರಿಗೆ ಸಮರ್ಪಕವಾಗಿ ವಿತರಣೆ ಮಾಡದೆ ಆ ಒಂದು ಅಕ್ರಮ ದಾಸ್ತಾನು ಮಾಡುವ ಮುಖಾಂತರ ಖಾಸಗಿ ಅಂಗಡಿಗಳವರು ದುಪ್ಪಟ್ಟು ಮಾರಿಗೆ ಮಾಡಿ ಅವರು ಬರುವ ರೈತರ ಎಂಜಲು ಕಾಸಿನ ನಮಗೂ ಭಾಗ ಆಗ್ಬೇಕಂತೇಳಿ ಕೃಷಿ ಸಚಿವರು ಕೇಳ್ತಾ ಇದ್ದಾರೆ. ನಮಗಂತೂ ಗೊತ್ತಿಲ್ಲ. ಇನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಕೇಂದ್ರ ಸರ್ಕಾರ ನಮಗೆ ಸಮರ್ಪಕವಾಗಿ ಅವಶ್ಯಕತೆ ತಕ್ಕಂತೆ ಯೂರಿಯಾವನ್ನು ವಿತರಣೆ ಮಾಡ್ತಾ ಇಲ್ಲ ಅಂತೇಳಿ. ಕೇಂದ್ರ ಸರ್ಕಾರ ಕೇಳಿ ನಾವು ಸಮರ್ಪಕವಾಗಿ ವಿತರಣೆ ಮಾಡಿದ್ದೀರಿ ಅಂತ ಹೇಳಿದ್ರೆ, ಅದು ರಸಗೊಬ್ಬರಗಳ ವಿಚಾರದಲ್ಲೂ ಕಾಂಗ್ರೆಸ್, ಬಿಜೆಪಿ, JDS ರಾಜಕೀಯ ಮಾಡ್ತೀರಾ ಅಂದ್ರೆ ರೈತರ ವಿಚಾರದಲ್ಲಿ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ಕೇಳಿ, ರೈತರು ಇವತ್ತು ಬೆವರು ಸುರಿಸಿ ಭೂಮಿಗೆ ಬಲ ಹಾಕಿ ಬೀಜ ಹಾಕಿ ಅದನ್ನ ಬಿತ್ತಿದ್ರೆ ಮಾತ್ರ ನಿಮ್ಮ ಹೊಟ್ಟೆ ತುಂಬುತ್ತದೆ. ಅಂತ ಹೊಟ್ಟೆ ತುಂಬುವ ಒಂದು ಅನ್ನದಾತನನ್ನು ಇವತ್ತು ಬೀದಿಗೆ ನಿಲ್ಸಿದ್ದೀರಾ. ಅಲ್ಲ, ಗೊಬ್ಬರಕ್ಕಾಗಿ ಉತ್ತರ ಕರ್ನಾಟಕದ ಒಬ್ಬ ರೈತ ಮಣ್ಣು ತಿಂದಿದ್ದಾನೆ. ಇನ್ನು ಯಾವ ರೀತಿ ಪ್ರತಿಭಟನೆಗಳು ಮಾಡ್ಬೇಕು ನಿಮ್ಗೆ? ಅಲ್ಲ, ಪ್ರತಿದಿನ ಬಿಜೆಪಿ ಅವರು ಹೇಳ್ತಾರೆ, ರಸಗೊಬ್ಬರಗಳ ವಿಚಾರದಲ್ಲಿ ರೈತರು ತೊಂದರೆ ಮಾಡಬೇಡಿ, ನಿಮ್ಗೆ ಶಾಪ ತಡ್ತದೆ ಅಂತೇಳಿ. ಅವ್ರ ಅಪ್ಪನ ಕಾಲದಲ್ಲಿ ಇದೇ ಆಗಿದ್ದು, ಅವ್ರ ಅಪ್ಪನ ಕಾಲದಲ್ಲಿ ಇಬ್ಬರನ್ನ ಬಲಿ ತಗೊಂಡಿದ್ದಾನೆ, ಅದೇನ್ ಕಮ್ಮಿ ಏನಿಲ್ಲ. ಕಾಂಗ್ರೆಸ್, JDS, BJP ಈ ಮೂರು ಪಕ್ಷಗಳು ರೈತರ ವಿಚಾರದಲ್ಲಿ, ರಸಗೊಬ್ಬರಗಳ ವಿಚಾರದಲ್ಲಿ ರಾಜಕೀಯ ಮಾಡುವುದನ್ನು ಬಿಟ್ಟು ಈ ಕೂಡಲೇ ಒಂದು ವಾರದ ಒಳಗೆ ನಮಗೆ ಅವಶ್ಯಕತೆ ಇರುವ ಯೂರಿಯಾ, DAP ಅನ್ನು ವಿತರಣೆ ಮಾಡಬೇಕು, ಅಕ್ರಮ ದಾಸ್ತಾನು ಮಾಡುವ ಖಾಸಗಿ ಅಂಗಡಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು ರೈಲ್ವೆ ಇಲಾಖೆಯ ಮುಂದೆ ಜಾನುವಾರುಗಳು, ಇದು ಮಣ್ಣು ಮತ್ತು ಯೂರಿಯಾ ಸಮೇತ ಹೋರಾಟ ಮಾಡಿ ಇಲ್ಲಿನ SMS ಅವರ ಮುಖಾಂತರ ಕೇಂದ್ರ ಸರ್ಕಾರದ ಕೃಷಿ ಸಚಿವರು ಮನವಿ ನೀಡಿದ್ವಿ. ಒಂದು ವಾರದ ಒಳಗೆ ರೈತರಿಗೆ ಅವಶ್ಯಕತೆ ಇರುವ ಯೂರಿಯಾ, DAP ವಿತರಣೆ ಮಾಡದೇ ಇದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಮನೆಯಲ್ಲಿರಬೇಕಾದಂತ ನಮ್ಮ ಕುಟುಂಬ ಸದಸ್ಯರು, ಜಾನುವಾರುಗಳ ಸಮೇತ ಬೀದಿಗೆ ಬರಬೇಕಾದ ರಾಷ್ಟ್ರೀಯ ಹೆದ್ದಾರಿ ಆಗ್ಬೋದು, ರಾಜ್ಯ ಹೆದ್ದಾರಿ ಆಗ್ಬೋದು, ವಿಧಾನಸೌಧ ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುಂದೆ ಆಗ್ಬೋದು, ಕೃಷಿ ಸಚಿವರ ಮುಂದೆ ಆಗ್ಬೋದು, ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಮುಂಗಾರು ಮಳೆಗೆ ಸಿದ್ಧತೆ ಆಗಿರ್ತಕ್ಕಂಥ ರೈತರಿಗೆ ಬಿತ್ತನೆ ಮಾಡಲು ರಸಗೊಬ್ಬರಗಳು ಪೂರೈಕೆ ಮಾಡಲು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ 108 ನಾಟಕಗಳು ಆಡ್ತಾ ಇದ್ದಾರೆ. ಇವತ್ತು ರೈತನೇ ದೇಶದ ಬೆನ್ನೆಲುಬು ಅಂತ ಹೇಳ್ಕೊಂಡು ರೈತರು ಮತ್ತು ಕೃಷಿ ಜಮೀನು ಮತ್ತು ಕಂದಾಯ ಇಲಾಖೆಯಿಂದ ಬರ್ತಕ್ಕಂಥ ಆದಾಯಕ್ಕೆ 1ರಿಂದ 2ರಷ್ಟು ದುಪ್ಪಟ್ಟು ಮಾಡ್ತಕ್ಕಂಥ ನೈತಿಕತೆ ಈ ರಾಜ್ಯದ ಮುಖ್ಯಮಂತ್ರಿಗೆ ಇರುತ್ತದೆ. ಆದರೆ ರೈತರಿಗೆ ಎಷ್ಟರ ಮಟ್ಟಿಗೆ ಎಷ್ಟು ರಸಗೊಬ್ಬರಗಳ ಅವಶ್ಯಕತೆ ಇದೆ ಈ ರಾಜ್ಯಕ್ಕಂತ ಇವ್ರಿಗೆ ಅರಿವಿಲ್ಲ. ಈ ರಾಜ್ಯದ ಕೃಷಿ ಸಚಿವರು ಅವ್ರೇನು ಕೃಷಿ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ ನಮ್ಗೆ ಗೊತ್ತಿಲ್ಲ. ಇನ್ನಾದರೂ ಮಾನ್ಯ ಕೃಷಿ ಸಚಿವರು ಎಚ್ಚೆತ್ಕೊಂಡು ಈ ರಾಜ್ಯದಲ್ಲಿ ಎಷ್ಟು ಹೆಕ್ಟೇರ್ ಭೂಮಿಗೆ ಬಿತ್ತನೆ ಮಾಡ್ತಾ ಇದ್ದಾರೆ, ಮುಂಗಾರು ಬೆಳೆಗೆ ಎಷ್ಟು ಗೊಬ್ಬರಗಳ ಅವಶ್ಯಕತೆ ಇದೆ ತಿಳ್ಕೊಳ್ಳಿ ತಾವು. ಇವತ್ತು ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ, ಈ ಎರಡು ಸರ್ಕಾರಗಳಿಗೆ ಮಾನ ಮರ್ಯಾದೆ ಕೂಡ ಇಲ್ಲ. ಯಾಕಂದ್ರೆ ಇವತ್ತು ಇಡೀ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಅನ್ನದಾತನಿಗೆ ಗೊಬ್ಬರ ಕೂಡ ಇವ್ರಿಗೆ ಯೋಗ್ಯತೆ ಇಲ್ಲ ಅಂದಮೇಲೆ ಇವರು ಯಾವ ಒಂದು ನೈತಿಕತೆಗೆ ಇವರು ಅಧಿಕಾರ ಅನುಭವಿಸ್ತಾ ಇದ್ದಾರೆ. ರೈತರ ತೆರಿಗೆನಲ್ಲಿ ಶೋಕಿ ಮಾಡ್ತಕ್ಕಂಥ ರಾಜ್ಯ ನಾಯಕರು ಮತ್ತು ಕೇಂದ್ರ ನಾಯಕರು, ನಿಮ್ಗಳಿಗೆ ಮತ್ತೊಮ್ಮೆ ಮಾನ ಮರ್ಯಾದಿದ್ರೆ ಕೂಡಲೇ ರೈತರಿಗೆ ರಸಗೊಬ್ಬರಗಳನ್ನು ಪೂರೈಕೆ ಮಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು ಅಂತೇಳಿ ಇವತ್ತು ನಾವು ಕೋಲಾರ ರೈಲ್ವೆ ಇಲಾಖೆ ಮುಂದೆ ಏನು ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಡುವ ಮುಖಾಂತರ ಇಲ್ಲಿಂದ ನಾವು ಹೋರಾಟ ಮಾಡಿದ್ದೀವಿ. ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಕೂಡಲೇ ಎಚ್ಚೆತ್ಕೊಂಡು ರೈತರಿಗೆ ಗೊಬ್ಬರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ಒಂದು ವಾರದಲ್ಲಿ ಈ ಕೆಲಸ ಮಾಡದಿದ್ರೆ ಹೋರಾಟಗಳು ಉಗ್ರ ರೂಪಕ್ಕೆ ಹೋಗುತ್ತೆ ಅಂತ ಕೂಡ ನಾವು ಹೇಳ್ತೀವಿ. ಯಾಕಂದ್ರೆ ಈ ಹಿಂದೆ ಏನು ಯೂರಿಯಾ ವಿಚಾರಕ್ಕೆ ಗೋಳಿಬಾರ್ ಕೂಡ ನಡೆದಿದೆ. ಈ ರಾಜ್ಯ ಸರ್ಕಾರಗಳು ಸುಮಾರು ರೈತರನ್ನ ಗೋಳಿಬಾರು ಮಾಡ್ಕೊಂಡಿದೆ. ಮತ್ತೆ ಮರುಕಳಿಸುವಂತೆ ಮಾಡಬಾರ್ದು. ರೈತರು ದಂಗೆ ಇದ್ರೆ ಯಾವುದೇ ಸರ್ಕಾರಗಳಿಗೆ ಉಳಿಗಾಲ ಇಲ್ಲ ಅಂತ ಕೂಡ ನಾವು ಹೇಳ್ತಾ ಇದೀವಿ. ಕೂಡಲೇ ರೈತರಿಗೆ ರಸಗೊಬ್ಬರಗಳನ್ನು ಪೂರೈಕೆ ಮಾಡ್ಬೇಕಂತ ಹೇಳಿ ಇವತ್ತು ನಾವು ಜಾನುವಾರುಗಳ ಸಮೇತ ಪ್ರತಿಭಟನೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಟ್ಟಿರ್ತೀವಿ. ಸರ್ಕಾರ ಇನ್ನಾದ್ರೂ ಎಚ್ಚೆತ್ಕೊಂಡು ಜರೂರಾಗಿ ರೈತರಿಗೆ ಗೊಬ್ಬರ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತ ಇವತ್ತು ನಾವು ಒತ್ತಾಯ ಮಾಡ್ತಾ ಇದೀವಿ.